ಹಾಗೆ ಚಿತ್ರತಂಡದಿಂದ ನಮ್ಮ ಜೊತೆಗೆ we have our talented director who is well known in Malayalam film industry, Jeo Baby ಅವರು. ಅವರಿಗೂ ಕೂಡ ಹಾರ್ಟ್ಲಿ welcome sir. ಹಾಗೆ ಈ ಸಿನಿಮಾದ ನಿರ್ದೇಶಕರು ಸಿತೇಶ್ ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಇದು ಎಂಥ ಲೋಕವಯ್ಯ ಈ ಒಂದು ಸಿನಿಮಾ ಯಾಕೆ ಬಹಳ ಮುಖ್ಯ ಆಗುತ್ತೆ ಅಂತಂದ್ರೆ, ಸಿನಿಮಾ ಅಂದ್ಕೂಡ್ಲೆ ಫಸ್ಟ್ ನಮ್ಗೆ ಥಾಟ್ ಬರೋದೇ ಹೀರೋ ಯಾರು, ಹೀರೋಯಿನ್ ಯಾರು ಅಂತ. ಆದ್ರೆ ಇದು ಎಂಥ ಲೋಕವಯ್ಯ ಸಿನಿಮಾದಲ್ಲಿ ಮುಖ್ಯವಾಗಿ ಪ್ರೊಟಗಾನಿಸ್ಟ್ ಅಂತ ಏನ್ ಹೇಳ್ತೀವಿ, ಆ ಲೀಡ್ ರೋಲ್ಗಳು ಇರೋದಿಲ್ಲ. ಇಲ್ಲಿರುವಂತಹ ಎಲ್ಲಾ ಪಾತ್ರಗಳು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ಕಥೆಯೇ ಇಲ್ಲಿಯ ನಾಯಕ ಆಗುತ್ತೆ. ಇದು ಬಹಳ ವಿಭಿನ್ನವಾದಂತಹ ಚಲನಚಿತ್ರ. ಒಂದೇ ಸ್ಟೋರಿ ಟೈಮ್ ಲೈನ್ ಅಲ್ಲಿ ಡಿಫ್ರೆಂಟ್ ನರೇಟಿವ್ಸ್ ಇರುತ್ತೆ. ಕೇರಳ ಹಾಗೂ ಕರ್ನಾಟಕ ಗಡಿ ಭಾಗದಲ್ಲಿ 2 ದಿನಗಳ ಕಾಲ ನಡೆಯುವಂತಹ ಘಟನೆಗಳನ್ನ ಆಧರಿಸಿ ಈ ಸಿನಿಮಾ ಬರುತ್ತೆ. ಇದರದ್ದು ಕುರಿತಾಗಿ ಮುಂದಿನ ವಿಷಯಗಳನ್ನ ನಮ್ಮ ಡೈರೆಕ್ಟರ್ ನಿಮ್ಮ ಜೊತೆ ಹಂಚ್ಕೊಳ್ತಾರೆ. ಅದಕ್ಕೂ ಮುಂಚೆ ನೀವೆಲ್ಲರೂ ಬಂದಿರುವಂತಹ ಕಾರ್ಯಕ್ರಮ ಅಂತಂದ್ರೆ ಟ್ರೈಲರ್ ಲಾಂಚ್. ಸೊ ಇದನ್ನ ಮಾಡೋದಕ್ಕೆ I'd like to welcome Mr. Jeo Baby sir. Please welcome on the stage. Actually, he's very well known in Malayalam film industry. Already 3 Kerala state film award ಅನ್ನ ಕೂಡ ಪಡ್ಕೊಂಡಿದ್ದಾರೆ.
I'm very happy to be here for presenting Sidhesh's movie, Idu Entha Lokavayya. I watched this film and then I decided that I would like to present this movie to the audience. So that's why I'm here. Right now, we can watch the trailer and then we can interact.
Yes.
Thank you.
Yes, before that, do you want to say something to our Kannadiga sir? ಥಿಯೇಟರ್ಗೆ ಬಂದು ನೋಡಿ ಸಿನಿಮಾವನ್ನ.
Yeah, right now I have a company, Mankind Cinemas Productions. We produce movies in Malayalam and Tamil.
Yeah.
So we are interested in all languages. And we met Sidhesh, the director. We met in Mumbai, one film festival, and we discussed about this movie. And he sent to me the movie link and then watch. Then I decided that I already told why I'm here. And the movie is very, very interesting. You already told that content is the king in this movie. There is no hero, heroines. The movie is depending on the story or the screenplay. So I am very much interested in that. I would like to make such a kind of movies in Malayalam. So that we got that is an opportunity to the audience and opportunity to the film industry. So that's why I support. I'm be with this Idu Entha Lokavayya.
ಈ ಸಿನಿಮಾ ಇದು ಎಂತ ಲೋಕವಯ್ಯ ಆ್ಯಕ್ಚುಲಿ ಒಂದು 16 days R maximum 20 ಡೇಸಲ್ಲಿ ಶೂಟ್ ಆಗಿರೋದು ಒಂದು ಸಿನಿಮಾ ಇದು. ಇದು ಮ್ಯಾಂಗ್ಳೂರ್ ಮತ್ತು ಕರ್ನಾಟಕ, ಸಾರಿ, ಕಾಸರಗೋಡು ಬಾರ್ಡರ್ ಅಂತ ಹೇಳ್ತೀರಲ್ಲ, ಅದೇ ಹತ್ರ ಲ್ಯಾಂಡ್ಸ್ಕೇಪಲ್ಲಿ ಶೂಟ್ ಆಗಿರೋದು ಸಿನಿಮಾ ಇದು.
ಯಾ, ಆ್ಯಂಡ್ ಇದರಲ್ಲಿ ಒಂದು 25 ಆರ್ಟಿಸ್ಟ್ಗಳು ಎಲ್ಲರೂ ನ್ಯೂ ಕಮರ್ಸ್ ಅಂತ ಹೇಳ್ಬೋದು. ಆ ಟೈಮಲ್ಲಿ ಸ್ವಲ್ಪ ಶೂಟ್ ಮಾಡುವಾಗ ಎಲ್ಲರೂ ನ್ಯೂ ನ್ಯೂ ಫೇಸಸ್ ಅದರಲ್ಲಿ. ಈ 25 ಪೀಪಲು ಹ್ಯಾಂಡಲ್ ಮಾಡಿದ್ದು ಹೇಗೆ ಅಂದರೆ, ನಾವು ವರ್ಕ್ಶಾಪ್ ಮಾಡಿ 3 ಮಂತ್ ವರ್ಕ್ಶಾಪ್ ಮಾಡಿ ಅವರ ಕ್ಯಾರೆಕ್ಟರ್ ಆಗಿ ಮೋಲ್ಡ್ ಮಾಡಿ ಮೇಲೆ ನಾವು ಮಾಡಿರೋದು ಈ cinema. May be that reason ಅದು 16 ಡೇಸಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗಿರ್ಬೋದು.
ಯಾವ ಜಾನರ್ ಸಿನಿಮಾ ಸರ್? ಯಾವ ಥರ?
ಸರ್, ಅದೇ ಈ ಜಾನರನ್ನು ಕೇಳಿದರೆ, ಸಡನ್ಲಿ ಕೇಳಿದರೆ, ಟೀಸರ್ ನೋಡುವಾಗ ಇದು ಟಾರ್ಗೆಟೆಡ್ ಆಗಿ ಒಂದು ಜಾನರ್ ಅಲ್ಲ. ಮೀನ್ಸ್ ಇದರಲ್ಲಿ ಇವರು ಹೇಳಿದಾಗೆ ರೋಮ್ ಗೋಮ್ ಇರ್ಬೋದು, ಬೇರೆ ಇಶ್ಯೂಸಲ್ಲಿ ಇರ್ಬೋದು. Because ನನ್ನ ಒಂದು ಜಾನರ್ ಇದೆ ಡ್ರಾಮಡಿ ಅನ್ನೇಳಿ, ಡ್ರಾಮಾ ಪ್ಲಸ್ ಕಾಮಿಡಿ ಅನ್ನೇಳಿ. ಬಟ್ ಕಾಮಿಡಿ we can't, ನಮಗೆ ಸಡನ್ಲಿ ನಮಗೆ ಸ್ಟ್ರಾಂಗ್ ಕಾಮಿಡೀಸ್ ಅಲ್ಲ, ವೆರಿ ಡೀಪ್ ಆದ ಕಾಮಿಡೀಸ್ ಅಲ್ಲ, ಲೈಟ್ ವರ್ಷನಲ್ಲಿ ಹೋಗ್ತದೆ comedies. Because that situational comedies ಅಂತ ಹೇಳ್ತೀರಲ್ಲ, ಆ ಥರ ಜಾನರ್ ಇತ್ತು.
ಏನು ಹೇಳಕ್ಕೆ ಹೊರಟಿದ್ದಾರೆ?
ಯಾವುದು ಸಾರಿ?
ಈ ಸ್ಟೋರಿ ಏನು ಹೇಳುತ್ತೆ ಅಂತ ಆಡಿಯನ್ಸ್ಗೆ?
ಹಾಂ, ಸ್ಟೋರಿ ಇದೆ. ಈಗ ಈ ಸಿನಿಮಾದಲ್ಲಿ ಒನ್ ಸಿಂಗಲ್ ಲೇಯರ್ ಅಲ್ಲ, because ಇದು ಮಲ್ಟಿಪಲ್ ಲೇಯರ್ ಇದ್ದ ಸ್ಟೋರಿ ಇದು. ಓಕೆ, ಸಿಂಗಲ್ ಟೈಮ್ ಲೈನ್ ಇರ್ಬೋದು, 2 day story, Sunday and Monday, but single time line, but the story means characters and layers are different. So ಇದರಲ್ಲಿ ಸಿಂಗಲ್ ಸ್ಟೋರಿ ಕೇಳಿದರೆ ನನಗೆ ಸಡನ್ಲಿ ಅದು ಈ ಥರ ಸ್ಟೋರಿಯನ್ನು ಹೇಳಲಿಕ್ಕಾಗಲ್ಲ. But there is some hidden elements and some interesting elements in this movie. ಅದು ಮೂವಿ ನೋಡಿದ ಮೇಲೆ ಮಾತ್ರ ನಮಗೆ ರಿವೀಲ್ ಮಾಡ್ಬೋದು that way.
Okay, ಯಾವ ಯಾವ ಲ್ಯಾಂಗ್ವೇಜಲ್ಲಿ ಬಿಡ್ತಾ ಇದ್ದೀರಾ ಸಿನಿಮಾ?
ಸಾರಿ,
ಮಲಯಾಳಂ, ಕನ್ನಡ ಆ ಥರ ಮಾಡ್ತಾ ಇದ್ದೀರಾ, ಬರೀ ಕನ್ನಡ ಮಾಡ್ತಾ ಇದ್ದೀರಾ?
ಇಲ್ಲ, ಮಲಯಾಳಂ ಇದು ಆ್ಯಕ್ಚುಲಿ ರೈಟ್ ಮಾಡಿರೋದು ಮಲಯಾಳಮಲ್ಲಿ. ಸ್ಕ್ರೀನ್ ಪ್ಲೇ ರೈಟ್ ಮಾಡಿದ್ದು ಮಲಯಾಳಮಲ್ಲಿ. ಮಲಯಾಳಂ ಸಿನಿಮಾ ಟ್ರೈ ಮಾಡಿದ್ದಾನೆ ಆ್ಯಕ್ಚುಲಿ ಸ್ವಲ್ಪ 1 ಇಯರ್ ಟೈಮಲ್ಲಿ, ಬಟ್ ಅದು ವರ್ಕ್ ಆಗಿಲ್ಲ. So I started screenplay in translated into Kannada. ಹಾಗೆ.
ಈ ರಿಲೀಸ್ ಕನ್ನಡ ಮಾತ್ರ ಮಾಡ್ತಾ ಇದ್ದೀರಾ?
ಈಗ ಕನ್ನಡ ಮಾತ್ರ. ಯಾ,
ಶೂಟಿಂಗ್ ಲೊಕೇಶನ್ಸ್ ಎಲ್ಲ?
ಮಂಗಳೂರೇ. ಹಾಂ, ಎಲ್ಲ ಮಂಗಳೂರಿದೆ.
ಎಲ್ಲ ಕ್ಯಾರೆಕ್ಟರ್ಸ್ ಎಲ್ಲ ಹೊಸಬ್ರ ಎಲ್ಲ?
ಹೊಸಬ್ರೆ. 25 characters, more than 25 characters ಇದೆ, ಎಲ್ಲರೂ ಹೊಸಬರು. ಬಟ್ ಈಗ ಅವರ ಫೇಸ್ ಎಲ್ಲ ನಮ್ಮ ಸಿನಿಮಾಗಳಲ್ಲಿ ನೋಡಿರ್ಬೋದು. ಈಗ ಶೂಟಿಂಗ್ ಟೈಮಲ್ಲಿ ಅವ್ರಿಗೆ ಆಪರ್ಚುನಿಟಿ ಇರಲಿಲ್ಲ ಮೋಸ್ಟ್.
ಓಕೆ, ಈ ಆಗಸ್ಟಿಗೆ ರಿಲೀಸು.
ಆಗಸ್ಟ್ 9ಗೆ ರಿಲೀಸ್ ಆಗೋದು.
ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ರಿಲೀಸೆಲ್ಲ? ಎಷ್ಟು ಥಿಯೇಟ್ರು ಕರ್ನಾಟಕ ಎಷ್ಟು ಮಾಡ್ತಾ ಆಮೇಲೆ ಆ ಕಡೆನೂ ಕಾಸರಗೋಡು, ಮಂಗಳೂರು ಆ ಕಡೆ ಯಾವ ಥರ ಪ್ಲ್ಯಾನ್ ಮಾಡಿ?
ಹೌದು. ಈಗ ಆ್ಯಕ್ಚುಲಿ ರಿಲೀಸ್ ಪ್ಲ್ಯಾನ್ಸ್ ದೊಡ್ಡ ಮಟ್ಟದಲ್ಲಿ ಏನಿಲ್ಲ, ಸಣ್ಣ ಇದರಲ್ಲಿ ಬ್ಯಾಂಗ್ಳೂರ್ ಮತ್ತು Mangalore, Udupi, that side only.
Sir, ನೀವು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಜಾಹೀರಾತುಗಳನ್ನ, ಅಂದರೆ ಆ್ಯಡ್ ಶೂಟ್ಸ್ಗಳನ್ನ ಮಾಡಿ ಅನುಭವ ಇದೆ.
ಹಾಂ, ಹೌದು, ಕರೆಕ್ಟ್. ಹ್ಞೂ
ಸೊ ಇವಾಗ ಇಂಥದ್ದೊಂದು ಸಿನಿಮಾನ, ಅದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಯಾರೂ ಸಪೋರ್ಟ್, ಅಂದರೆ ತುಂಬ ದೊಡ್ಡ ಆರ್ಟಿಸ್ಟ್ಗಳ ಸಪೋರ್ಟ್ ತಗೊಳ್ದೆ ಇಂಥದ್ದೊಂದು ಸಿನಿಮಾ ಮಾಡೋದಕ್ಕೆ ನಿಮ್ಗೆ ಏನು ಇನ್ಸ್ಪಿರೇಷನ್?
ಹ್ಞೂ ಹ್ಞೂ
ಯಾಕೆ ಇಂಥ ಸಿನಿಮಾ ಮಾಡಿದ್ದು?
ಸಿ, ಯಾವಾಗ ಸಹ advertising last 15 to 17 years, okay, I mean advertising, still working in advertising field. So ತುಂಬ ad films, more than 250 ad films already complete ಮಾಡಿ ಆಯಿತು. National banks mainly, okay, 114 national banks ads and different languages. So ಈ ಕ್ರಿಯೇಟಿವ್ ಪೀಪಲ್ಗೆ ಒಂದು ಇದು ಇದೆ, they want to upgrade any time, every time. Sorry, upgrade ಮಾಡೋದಂದರೆ 30 ಸೆಕೆಂಡ್ಸಲ್ಲಿ ನಾವು ದೊಡ್ಡ ಸ್ಟೋರಿ ಕಂಪ್ರೆಸ್ ಮಾಡಿದಲ್ಲ, ಓಕೆ, ಈಸಿ ಕೆಲಸ ಇದು.
ಅದು ತುಂಬ ಈಸಿ ಕೆಲಸನ ಅಥವಾ?
ಅದು ಸಾರಿ, ಇದು ಈಸಿ ಕೆಲಸ. ಸಿನಿಮಾ ಸ್ವಲ್ಪ compare to ad film easy. Compress ಮಾಡೋದು 30 ಸೆಕೆಂಡ್ಸ್ಗೆ 15 second it's very difficult task. So ನಾನು ಆ ಟಾಸ್ಕ್ ಕಂಪ್ಲೀಟ್ ಮಾಡಿ ಮತ್ತೆ ಇದಕ್ಕೆ.
ಬಟ್ ಒಂದು ಏನಂದರೆ, 30 ಸೆಕೆಂಡ್ಸಲ್ಲಿ ನಮಗೆ ಅನ್ನೋನ್ ಪರ್ಸನ್ಸು ಹೇಳಬೇಕಾದನ್ನ ತುಂಬ ಈಸಿಯಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ನಮ್ಗೆ ಅರ್ಥ ಮಾಡಿಸ್ಬಿಡ್ತಾರೆ ಜಾಹೀರಾತುಗಳಲ್ಲಿ.
ಹ್ಞೂ ಕರೆಕ್ಟ್.
ಬಟ್ ಸಿನಿಮಾ ಹಂಗಲ್ಲ.
ಇಲ್ಲ,
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
Because ಅದರಲ್ಲಿ ಏನಾಗುತ್ತೆ ಅಂದರೆ, ಸಣ್ಣ ಫಿಲಿಮ್ಗಳಲ್ಲಿ ನಾವು ಫಾಸ್ಟಾಗಿ ಕ್ಯಾರೆಕ್ಟರ್ಸ್ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀರ. ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಇರೋದಿಲ್ಲ, ಬಟ್ there ಬಿಹೇವಿಯರಲ್ಲಿ ನಮ್ಗೆ ಗೊತ್ತಾಗಿದೆ ಇದು ಫಾದರ್, ಇದು ಮದರು, ಆ ಥರ ಕ್ಯಾರೆಕ್ಟರ್ ಇರ್ತದೆ. ಬಟ್ ಸಿನಿಮಾದಲ್ಲಿ ನಾವು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿದ್ದೀರ, ನಾವು ಅದು ಫ್ಯಾಮಿಲಿ ತೋರಿಸಬೇಕು, ಈ ಥರ ಕ್ಯಾರೆಕ್ಟರ್ ಈಗೇನು ತೋರಿಸಬೇಕು, that me automatically ಅದು ಎಕ್ಸ್ಪ್ಯಾಂಡ್ ಆಗ್ತಾ ಇರ್ತದೆ. ಹಾಗೆ ಆಯ್ತು, ಕರೆಕ್ಟ್ ನಾವು. <laughs>
ಸರ್, ಇವಾಗ ಸಿನಿಮಾಗಳು ಗೊತ್ತಿರುತ್ತೆ ನಿಮಗೆ ಆಲ್ರೆಡಿ.
ಹಾಂ,
6 ಸಿನಿಮಾ, 7 ಸಿನಿಮಾ ಬರ್ತಾಯಿದೆ.
ಹೌದು.
ಥಿಯೇಟ್ರಿಗೆ ಜನಗಳು ಕೂಡ, ಯಾಕಂದರೆ ಬೇರೆ ಬೇರೆ ಥರ ಮೀಡಿಯಾಗಳಲ್ಲಿ ಸಿನಿಮಾ ನೋಡೋಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ನೋನ್ ಪರ್ಸನ್ಸ್ ಯಾರೂ ಅಷ್ಟೊಂದಿಲ್ಲ. ನೀವು ಹೆಂಗೆ ಅದು ಮಾರ್ಕೆಟಿಂಗ್ ಮತ್ತು ಜನರು ರೀಚ್ ಮಾಡೋಕ್ಕೆ ಹೆಂಗೆ ಪ್ಲ್ಯಾನ್ ಮಾಡ್ಕೊಳ್ತೀವಿ?
ಹ್ಞೂ ಸಿ, ನಾನ್ ಫೇಸಸ್ ಇಲ್ಲದ ಸಿನಿಮಾಗಳು ತುಂಬ ಹಿಟ್ ಆಗಿದ್ದು, ರನ್ ಆಗಿದ್ದು ಹಿಸ್ಟರಿ ಇದೆ. ಸೊ ಅವ್ರು ಹೇಳಿದಾಗೆ ಇವರು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ ಸ್ಟೋರಿ is the hero ಅಂತ ಹೇಳ್ತಿರಲ್ಲ, that way this cinema also. ನಾವು ಯಾವುದು ಸಿನಿಮಾಗೆ ಕಾಂಪಿಟೇಷನ್ ಮಾಡ್ತಾ ಇಲ್ಲ, ನಾವು our one art we are showing to people, that's all, ಅಷ್ಟೇ ಇರೋದು ಇಂಟೆನ್ಷನ್. ಸೊ ನನ್ನ ಪ್ರೊಡ್ಯೂಸರ್ ಹತ್ರ ಮಾತಾಡುವಾಗ ಅವರಿಗೆ ಗೊತ್ತಿದೆ ವಿಷಯ, ಈಗ ತುಂಬ ಇದೇ ವಿಷಯ ಎಲ್ಲರಿಗೂ ಗೊತ್ತಿದೆ ವಿಷಯಗಳು. ಸೊ ಅವರಿಗೆ ಅವ್ರ ಹತ್ರ ನಾನು ಹೇಳಿದ್ದು, ನಮಗೆ ದೊಡ್ಡ ಸಕ್ಸಸ್ ಇಲ್ಲಾದರೂ ಕೂಡ ಒಂದು ಸ್ವಲ್ಪ ಇದರಲ್ಲಿ ರನ್ ಆಗಬೇಕು, ಆ ಎಫರ್ಟ್ ನಾವು ಮಾಡ್ತಾ ಇದ್ದೇವೆ ಈಗ.
ಈ ಕನ್ನಡ ಸಿನಿಮಾಗಳು ಔಟ್ ಆಫ್ ಕಂಟ್ರಿ ರಿಲೀಸ್ ಆಗ್ತಾ ಇದ್ದಾರೆ, ಆ ಥರ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಹೇಳಲಿಕ್ಕೆ ಆಗಲ್ಲ, ನಮ್ಮದು ನೋಡುವ, ರಿಲೀಸ್ ಮಾಡಿ ರೆಸ್ಪಾನ್ಸ್ ನೋಡಿ ಮತ್ತೆ ಏನಾದರೂ ಪ್ಲ್ಯಾನಿಂಗ್ ಮಾಡಬೇಕು.
ಹಾಡುಗಳು ಎಷ್ಟಿದೆ ಸರ್? ಹಾಡು ಯಾರು ಹಾಡಿದ್ದಾರೆ?
ಎರಡು songs, two songs in cinema. One more song is there, ಇದು ಎಂಥ ಲೋಕವಯ್ಯ, old Narada Vijaya song is there ನಾ, that also we purchased rights, and movie starting itself that song play ಆಗುತ್ತೆ. That means ಅದು ನಮ್ಮ ರೈಟಲ್ಲಿ ಇಲ್ಲ, ರೈಟ್ ಪರ್ಚೇಸ್ ಮಾಡಿದಷ್ಟೇ ಪ್ಲೇ ಮಾಡಲಿಕ್ಕೆ. ಎರಡು ಸಾಂಗ್ಗಳಿದೆ.
ನೋಡಿ.
ಸರ್ ಮಾತಾಡಿ ನಾನು.
Tell me about teaser trailer.
Hello.
ಹಾಂ.
You just saw the trailer, about trailer.
Yeah. Yeah. I actually watched the full movie, so <laughs> that's why I'm here. Trailer was interesting. Yeah.
Overall film, movie film, overall film. You watch the film?
Yes.
Yeah.
Yeah, I like. It's already I told that it's a different kind of cinema. It's a depend on the screenplay, not depending on the actors. So this kind of cinema, we need this kind of cinema for the industry. So in Malayalam, some in last few months, the movie is not depending on the actors. Our superstars is still there. They are acting in very such a good movies, but at the same time, our industry is growing with the content. So I feel the same like this in this movie. This is depending on the content. Content is the main part of this cinema. It's depending on the content. So that's why I support this movie.
How you came friend with the director?
Yeah, I think 2 months before we met in a film festival at Mumbai. So we have a good time, a lot of time we are together. Then we became friends. Yeah. Then he asked me that, could you please watch this movie? And already I read one of his screenplay that is interesting into pitching in Malayalam. So both are very interesting. So that is the reason behind why I am presenting this. It's good one. Please watch in theater.
Thanks.
Thank you.
ಎರಡನೇ.
ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಬಹಳ ಸಮಯದ ನಂತರ ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಾನೊಂದು 3 ವರ್ಷದ ಹಿಂದೆ ಈ ಸಿನಿಮಾವನ್ನು ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲಲ್ಲಿ ನೋಡಿದೆ, ಇಲ್ಲಿ ಆರ್ಯನ್ ಮಾಲಲ್ಲಿ. ಆವಾಗ ನನಗೆ ಯಾರು ಏನಂತ ಗೊತ್ತಿರಲಿಲ್ಲ, ಸಿದ್ದೇಶ್ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ಸಿನಿಮಾ ನೋಡಿದೆ, ಇಷ್ಟ ಆಯಿತು. ಅದಕ್ಕೆ ಎರಡು ಕಾರಣ. ಒಂದು, ಈ ಸಿನಿಮಾದಲ್ಲಿ ಕನ್ನಡದ ಜೊತೆಗೆ ಅಲ್ಲಲ್ಲಿ ಮಲಯಾಳಂ ಡೈಲಾಗ್ ಒಂದೆರಡು, ಕೊಂಕಣಿ ಡೈಲಾಗು, ಒಂಥರ ನನ್ನ ಊರು ಮಂಗಳೂರಿಗೆ, ನನ್ನ ನೇಟಿವ್ಗೆ ಅದು ಹತ್ರ ಅನಿಸ್ತಾ ಇತ್ತು.
ಇದೆ.
ಭಾಷೆನೂ ಅದೇ ಥರ ಇತ್ತು. ಕಲಾವಿದರು ನನಗೆ ಭಾಳ ಇಷ್ಟ ಆಗಿದ್ದು ಎಲ್ಲ ಹೊಸ ಕಲಾವಿದರು. ಯಾರು ದೊಡ್ಡ ಸ್ಟಾರ್ ಇಲ್ಲ, ದೊಡ್ಡ ಹೀರೋಯಿನ್ ಇಲ್ಲ. ಆಗಲೇ ನಮ್ಮ ನಿರೂಪಕಿಯವರು ಹೇಳಿದಾಗೆ ಕಂಟೆಂಟ್ ಭಾಳ ಮುಖ್ಯ ಅನಿಸ್ತು ನನಗೆ. ಕತೆ ಸ್ವಲ್ಪ ಮರ್ತೋಗಿದ್ದೀನಿ ನಾನು, 3 ವರ್ಷದ ಹಿಂದೆ ನೋಡಿದ್ದು. ಅವತ್ತು ಫೆಸ್ಟಿವಲ್ ಟೈಮಲ್ಲಿ ತುಂಬ ಒಂದು ಹತ್ರ ಹತ್ರ 70-80 ಸಿನಿಮಾ ನೋಡಿದ್ದೆ. ಹಾಗೆ ಕತೆ ಎಕ್ಸಾಕ್ಟ್ ನೆನಪಿಲ್ಲ, ಬಟ್ ಸಿನಿಮಾ ನೋಡುವಾಗ ಹೊಟ್ಟೆ ತುಂಬ ನಕ್ಕಿದ್ದೀನಿ ನಾನು. ತುಂಬ ರಿಲ್ಯಾಕ್ಸ್ ಮೂಡಿಗೆ ತಗೊಂಡೋಗಿದ್ದು ಈ ಸಿನಿಮಾ. ಮತ್ತು ಇವ್ರ ಬಗ್ಗೆ ನಾನು ಸ್ವಲ್ಪ ಎನ್ಕ್ವೈರ್ ಮಾಡಿದೆ, ಯಾರು ಏನು ಅಂತ. ಇವರು ನನಗೆ ಗೊತ್ತಿರೋ ಪ್ರಕಾರ ಒಂದು ಮೊಟ್ಟೆ ಕತೆ ಸಿನಿಮಾ ಸ್ಟಾರ್ಟ್ ಆದಾಗ ಆ ತಂಡದಲ್ಲಿ ಡೈರೆಕ್ಷನ್ ವಿಭಾಗದಲ್ಲಿ ಕೆಲಸ ಮಾಡಿದರು. ಆಮೇಲೆ ಇತ್ತೀಚೆಗೆ ನೋಡಿದರೆ ಇವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಸುಮಾರು 5-6 ಜನ ಕಲಾವಿದರು ಕಾಂತಾರ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಆ ಮಂಗಳೂರಿನ ಪ್ರತಿಭೆ, ಅಲ್ಲಿಯ ಲೋಕಲ್ ಪ್ರತಿಭೆಗೆ ಅವಕಾಶ ಕೊಟ್ಟಂಥ ಒಂದು ಕೀರ್ತಿ ಇವರಿಗೆ ಸಲ್ಲಬೇಕು. ಬಹುಶಃ ಆ ಕಾರಣದಿಂದ ಇವತ್ತು ಅಲ್ಲಿಯ ಕಲಾವಿದರಿಗೆ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಒಬ್ಬ ಪತ್ರಕರ್ತನಾಗಿ ಹೀಗಾಗಿ ಒಬ್ಬ ಹೊಸ ಕಂಟೆಂಟ್ ಮತ್ತು ಹೊಸ ಕಲಾವಿದರನ್ನು ಆಯ್ಕೆ ಮಾಡಿ ಸಿನಿಮಾ ಮಾಡುವ ಸಾಧನೆಗೆ ಕೈ ಹಾಕಿದಾಗ ಒಂದು ಸಣ್ಣ ಸಪೋರ್ಟ್ ಮಾಡೋದು ಒಂದು ನನ್ನ ಧರ್ಮ ಅಂತ ನಂಗೆ ಅನಿಸ್ತು. ಹಾಗಾಗಿ ಮೊನ್ನೆ ಇವರು ಮತ್ತು ನಿರ್ಮಾಪಕ ನರೇಶ್ ಶೆಣೈಯವರು ಕೇಳಿದಾಗ, ಅವರು ನನಗೆ ನಮ್ಮ ಕುಟುಂಬಕ್ಕೆ ತುಂಬ ಬೇಕಾದವರು. ಅವರು ಕೇಳಿದಾಗ ನಾನು ಬರ್ತೀನಿ ಅಂತ ಹೇಳಿದೆ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಹೊಸ ಅಲೆಯ, ಅಂದರೆ ಸ್ಟಾರ್ಡಮ್ ಇಲ್ಲದಂತಹ ಅನೇಕ ಚಿತ್ರಗಳು ಜನಪ್ರಿಯಗೊಂಡಿದೆ, ಪ್ರೇಕ್ಷಕರಿಂದಲೂ ವಿಮರ್ಶಕರಿಂದಲೂ ಮೆಚ್ಚುಗೆ ಪಡೆದಿದೆ. ಅಂಥ ಸಾಲಿಗೆ ಈ ಚಿತ್ರ ಸಾಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಜೊತೆಗೆ ಜಿಯೋ ಬೇಬಿ ಅವರು ಬಂದಿದ್ದು ಬಹಳ ಖುಷಿ ಆಯಿತು. ನೋಡಿ, ಎಷ್ಟು ಸಿಂಪಲ್ ಆಗಿದ್ದಾರೆ, ಅಷ್ಟು ದೊಡ್ಡ ಡೈರೆಕ್ಟರ್ ಅವರು. He looks very ಏನು ಹಂಬಲ್ ಆ್ಯಂಡ್ ಸಿಂಪಲ್. ಬಹುಶಃ ಅದು ಅವರ ಅಸೆಟ್ ಅಂತ ನಾನು ಭಾವಿಸ್ತೀನಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ. All the very best. ಹಾಗೆ ಸಿದ್ದೇಶ್ ಅವರು ಮೊದಲನೇ ಸಿನಿಮಾ ರಿಲೀಸಿಗೆ ತುಂಬ ಕಷ್ಟಪಟ್ಟಿದ್ದಾರೆ. ಈಗ ಇನ್ನೇನು ಒಂದು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಬಹುಶಃ ಅದಾದ ನಂತರ ನಿಮ್ಮ ಮುಂದಿನ ಯೋಜನೆಗಳು, ಕನಸುಗಳು ಕೂಡ ನೆರವೇರಲಿ ಅಂತ ಶುಭ ಹಾರೈಸ್ತೀನಿ.
ಆಯ್ತು sir, thanks.
Thank you so much.
Thank you, thank you so much, sir. And also, I would like to say one thing. As he said, Jeo Baby said he looks like a very humble and down-to-earth person, but we should know that most of his film is selected for a film festival in Shanghai, China, German film festivals as well. And ಅದ್ರ ಜೊತೆಗೆ ರೀಸೆಂಟ್ ಆಗಿ ಮಮ್ಮೂಟಿ ಹಾಗೆ ಜ್ಯೋತಿಕಾ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಮಾಡಿ ಅದು ಬಾಕ್ಸ್ ಆಫೀಸ್ ಹಿಟ್ ಕೂಡ ಆಗಿದೆ. We are grateful to have you here, sir. Thank you so much. And August 9ಕ್ಕೆ cinema release ಆಗುತ್ತೆ.